ಚೌಕಾಸಿ ಹೇಳತಿ ತಿರುಗುಲತಿ ನೀ ಸೋಮ ಕೇಳಸು ತಿರುಗುಲತಿ ಸೋಮ. ಇದನ್ನ ತಿಳ್ಕೊರಾಕೋ ಎಲೆ ಹೋಮಾಗಿಯಗ. ಇದನ್ನ ತಿಳ್ಕೊರಾಕೋ ಎಲೆ ಹೋಮಾಗಿಯಗ. ಏ ಕೊಟ್ಟಿ ಜಾತಿ ಸತ್ತರೇನ, ಕೊಟ್ಟಿ ಜಾತಿ ಸತ್ತರೇನ. ಏ ಕೊಟ್ಟಿ ಜಾತಿ ಸತ್ತರೇನ. ಕಣ್ಣ ಇದ್ದ ಆಗಬ್ಯಾಡ ಕುರುಡ, ಗರ್ವ ಗಂಭೀರ ಅಳಗಿನದೆ ಪರಪಂಚ ಮೋದ ಪರ್ವತ ದೊಡ್ಡ ಆಗಿಯಗ ಆಗಿಯಗ ಆಗಿಯ. ಆ. ಬರ್ಲೆ ಕಾಳ ಹಿಂದೆ ನಾವು ಮುಂದೆ ಬಾ. ಏನತ್ತಾರ ಮಾಸ್ತರ್ ಮತ್ತ?
ಏನಂತಾರ?
ಏನತ್ತಾರಪ್ಪ ಅಂದ್ರ ಮತ್ತೇನತ್ತಾರ? ಏನ್ ಮಾಡ್ಯಾರ ನೋಡ್ರಲ್ಲ ಕೆಲಸ.
ಏನಿಲ್ಲ.
ಒಂದ್ ತಾಸ ಎರಡ್ ತಾಸ ನಮ್ಗೆ ಬಿಟ್ಟಾರಿ.
ತವ್ರ ಮನಿ.
ಹೌದಲ್ಲ, ತವ್ರ ಮನಿ.
ಹಾ. ಅದೇ ಅತ್ತ. ಹೆಂಗ ಬಾಯಿ ಅಲ್ಲಿ ನಿನ್ನ ಹೆಸರು ಬಂದಿಲ್ಲ?
ಹೌದಲ್ಲ, ಹೆಂಗ ಬಾಯಿ ತವ್ರ ಮನಿ ಒಳಗ ನೀ ಇದ್ರು ಸುದಿಕೆ ನಿನ್ ಹೆಸರು ಬಂದಿಲ್ಲ ಅಂತ ಹೇಳ್ತಾ ಟವಕ ಹುಡುಗ.
ಹೌದ್ರಲ್ಲ?
ಹೌದ್ರಲ್ಲ?
ಇವಂಗ ಮದುವೆ ಆಗೋಕ್ಕಿಂತ ಮೊದಲು ಹೆಸರು ಬಂದತ್ತೇನ್ರಿ?
ನೋಡ್ರಿ, ನಮಗೇನ್ ಕೇಳ್ತಾನು, ತವ್ರ ಮನಿ ಒಳಗ ನೀ ಇದ್ದಿಪ್ಪ ಅಂದ್ರ ನಿನ್ ಹೆಸರು ಬಂದಿಲ್ಲ ಹಂದಗೊಂದು ಮಾದೇವಿ.
ಹೌದ್ರಲ್ಲ?
ಮತ್ತ ನನ್ನ ಮನಿಗೆ ಬರಾಣ, ಮದುವೆ ಮಾಡಿ ಕೊಡೋಣ, ಮತ್ತ ಬಹಳ ಚಲೋ ಇರ ಅಂತ ಹೇಳಿ ಅವಾಗ ಹೆಸರು ಬರ್ತದೆ ಅಂತ ಹೇಳ್ತಾನ.
ಹೌದ್ರಲ್ಲ?
ನೀ ನಿನ್ನ ಊರೊಳಗ ನೀ ಇದ್ದಿತ್ತವ 8 ವರ್ಷದವ ಇದ್ದಿ, 12 ವರ್ಷದವ ಇದ್ದಿ, 18 ವರ್ಷದವ ಇದ್ದಿ, 25 ವರ್ಷ ಆಗುತ್ತನ.
ನಿಂದೇನಿತ್ತು ಕೂಣ?
ನೀ ಎಲ್ಲಿದ್ದಿ? ನಿನ್ನ ಕೂಣಿ ಯಾವಲ್ಲಿ ಐತಿ ಹೋ ತಮ್ಮ ನೀ?
ಹೌದಲ್ಲ?
ಹಂಗ ಮಾತಾಡಬೇಡ ತಮ್ಮ.
ಯಾಕಂದ್ರ ಹೆಂಗೈತಿ ವ್ಯವಹಾರ? ಹೆಂಗೈತಪ್ಪ ಅಂತಂದ್ರ ನನಗ ನಿನಗ
ಹೆಂಗೈತ್ರಿ ಮಾಸ್ತರ?
ನೀ ಎಲ್ಲಿ ಇರ್ಬೇಕಲ್ಲ ಮಾಸ್ತರ?
ಹೌದಲ್ಲ, ನೀ ಎಲ್ಲಿ ಇರ್ಬೇಕಲ್ಲ ಮಾಸ್ತರ?
ಅಲ್ಲೇ ಇರ್ಬೇಕು.
ಹೌದೌದ್ರಿ.
ಆದ್ರೆ ಏನ್ ನವನೀತ ಕೈವಲ್ಯ ಪದ್ಧತಿ ನವನೀತ ಭಜನಾದೊಳಗೆ ಹೇಳ್ತಾರೋ, ಸತಿಯಿಂದ ಸದ್ಗತಿ ಅಂತ.
ಹೌದಲ್ಲ, ಏನು ಸತಿದಿಂದ ಸದ್ಗತಿ ಅಂತ ಹೇಳ್ತಾರ್ರಿ ಮಾಸ್ತರ. ಹೆಂಗ ಹೇಳ್ತಾರ ಸತಿ ಅಂದ್ರೆ ಹೆಂಗ್ರಿ?
ಹೆಂಡತಿ.
ಹೆಂಡತಿ ಅಂದ್ರ ಹಾ,
ಅದಕ್ಕೆ ಹೇಳ್ತಾರೆ ಹೆಂಗ? ಸತಿಪತಿಗಳಿವರ ಸಮರತಿ ಸುಖದ ಬಾಳ್ವೆಗೆ ಪ್ರತಿಯುಂಟೆ ಲೋಕದೊಳು ನೋಡಲಲಿತಾಗಿ.
ಹೌದೌದಲ್ಲ, ಸತಿ ಪತಿ.
ಸತಿಪತಿಗಳಿವರ ಸಮರತಿ ಸುಖದ ಬಾಳ್ವೆಗೆ ಪ್ರತಿಯುಂಟೆ ಲೋಕದೊಳು ನೋಡಲಲಿತಾಂಗಿ.
ಹೌದೌದ್ರಲ್ಲ, ಹೇಳ್ಯಾರ ಕೇಳ್ಯಾರ್ರಿ.
ನೀರೆ ಸಡಿಲು ತೀರೆ ತಾನೆ ತೊಟ್ಟು ಕಂಚು ಖಗಳೆಯ ನೆರೆ ತವಕವದರಿಂದ ಮುಂದುವರೆಯೇ.
ಹೌದೌದ್ರಲ್ಲ ಮಾಸ್ತರ,
ಮುರಿದೊಡೆ ಲಜ್ಜೆಗಾಣ ಹಾನು ಲಿಂಗದ ಸೊಗಸು ಈ ಧರೆಯೊಳಾಳುತ್ತೆ, ಸವಿಗಲೆಯೊಳೆಳುತ್ತೆ.
ಕೊಡಿ ಜಗ್ ಹಿಡಿದು ಬರ್ಲಿ ಬಿಸಿಲಾಗ.
ಮಾಸ್ತರ, ವಿಷಯ ಲೌಕಿಕ ತರಬೇಡ.
ಹಾ, ಹೌದೌದ್ರಲ್ಲ.
ಬಾಯಿ, ನಿನ್ನ ಸೀರೆ ಎಟ್ಟು ಇದನ್ನು ನೀರಿಗೆ ಐತೆ.
ಹಾ, ನಿನ್ನ ಸೀರೆ ನಿನಗ ನೀರಿಗೆ ಎಟ್ಟು ಬಿದ್ದಾವು, ನೀರಿಗೆ ಒಬ್ಬ ಇವ್ರ ನಾವು ಕೊಟ್ಟಾನ.
ಏ ತಮ್ಮ, ಶರೀರ ಅನ್ನೋದು ಸೀರೆ ಐತಿದ.
ಹಾ, ಹೌದಲ್ಲ, ಶರೀರ ಅಂತಂದ್ರೆ ಸೀರೆ ಐತಿ ಮಾತಾಡ.
ಈ ಶರೀರಕ್ಕೆ 7 ಪದರ ಐತಿ.
ಹೌದಲ್ಲ, ಈ ಶರೀರಕ್ಕೆ ಏಳು ಪದರ ಐತಿ.
ಸ್ಥೂಲ, ಸೂಕ್ಷ್ಮ, ಕಾರಣ, ಮಹಾಕಾರಣ, ತುರ್ಯ, ತುರ್ಯಾತೀತ, ಆಧಾರ ಅನ್ನುವಂಥದ್ದು 7 ಪದರದ 7 ಚರ್ಮ ನಂದೈತಿ ಮಾಸ್ತರ.
ಸ್ಥೂಲ, ಸೂಕ್ಷ್ಮ, ಕಾರಣ, ಮಹಾಕಾರಣ, ಸೂರ್ಯ, ಸೂರ್ಯಾತೀತ. ಹೌದಲ್ಲ, ನನ್ನ ಒಳಗ್ ನೀ ಡೊಕ್ಕೊಂಡು ಕೂತದಿ ನೋಡ.
ಇದೇ ನಿನ್ನ ನೀರಿಗೆ.
ನಿನ್ನ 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 ಹಸಿ ತಿನ್ಲ ಬಿಸಿ ತಿನ್ಲ.
ಈ ಶರೀರ ಬಿಟ್ಟು ಎಲ್ಲರ ಕಡಿಕಿದ್ದೆ ಅಂದ್ರೆ ಬಂದು ಹೇಳ.
ಹೌದಲ್ಲ, ಸೀರೆಗೆ ಮಾತ್ರ ನೀರಿಗೆ ಸಿಗಿದ್ದಾವ ಅಂದ್ರೆ 16 ನೂರ ಬಿದ್ದಾವ್ರಿ.
ಏ ಸೀರೆ ಸೀರ್ಯಾಗ ದೊಡ್ಡ ಆಗ್ಯದಿ.
ಹಾ, ಹೌದಲ್ಲ, ಅದ ಸೀರೆಯಾಗ ದೊಡ್ಡ ಹೋಗ್ಯಾನ್ರಿ. ಆಯಿ ಸೀರೆಯಾಗ, ಆಯಿ ಸೀರೆಯಾಗ್ರಿ.
ಆಯಿ ಸೀರ್ಯಾಗ
ಹಾ, ಅಜ್ಜನ ದೋತ್ರದಾಗಿಲ್ರಿ.
ಇಲ್ಲ.
ಹಾ ಹಾ, ಯಾಕತ್ತೀರಿ?
ಯಾಕಪ್ಪ ಅಂತಂದ್ರ ನೋಡ ಮಾಸ್ತರ್, ನಿಮ್ಮ ಪರಮಾತ್ಮ ದೊಡ್ಡ ದೊಡ್ಡ ಅಂತ ಹೇಳ್ತಿ,
ನಿನ್ನ ಪರಮಾತ್ಮ ದೊಡ್ಡವ ದೊಡ್ಡವ ಅಂತ ಹೇಳ್ತಿ.
ಆದ್ರೆ ನಿನಗ ಏನು ಮೋಸ ಮಾಡ್ಯಾನ ನಿಮ್ಮ?
ಏನ್ ಮಾಡ್ಯಾರ ಮಾಸ್ತರ?
ಯಾಕಪ್ಪ ಅಂದ್ರ ಹೆಂಗೈತಿ ವ್ಯವಹಾರ?
ಹಾ, ಹೆಂಗ್ರಿ?
ಹೆಣ್ಣು ಮಕ್ಕಳಿಗೆ ಪಿಶ್ವೆ ಎರಡದವು,
ಹೌದಲ್ಲ, ಏನು ಹೆಣ್ಣು ಮಕ್ಕಳಿಗೆ ಬಿಸಿವೆ ಎರಡದವ ಮಾಸ್ತರ.
ಗಂಡು ಮಕ್ಕಳಿಗೆ ಪಿಶ್ವೆ ಒಂದೈತಿ ಮಾಸ್ತರ್.
ಹೌದಲ್ಲ, ಗಂಡ ಮಕ್ಕಳಿಗೆ ಇವ್ರು ಮೂರು ಮಂದಿಗೆ ಬಿಸಿವೆ ಒಂದೈತಿ ಮಾಸ್ತರ.
ಪಂಚೀಕರಣ ವಿಷಯ ಇದು, ಪಂಚೀಕರಣದೊಳಗೆ ಹೇಳ್ತೈತಿ.
ಹೌದಲ್ಲ, ಪಂಚೀಕರಣ ವಿಷಯ ಪಂಚೀಕರಣಿ ಒಳಗೆ ಹೇಳಕತ್ತೈತ್ರಿ.
ನಿನಗ ಒಂದ ಪಿಶಿವೆ ಐತಿ,
ಹೌದಲ್ಲ, ನಿನಗೂ ಒಂದ ಪಿಸಿವೆ ಐತಿ, ನಿಮಗ ಮೂರು ಮಂದಿಗೆ.
ಅದು ಯಾವ ಪಿಶಿವೆ ಐತಿ ನಿಮಗೆ ಮೂರು ಮಂದಿಗೆ?
ಯಾವ ಪಿಸಿವೆ ಐತಿ ಹೇಳೇನ ಮಾಸ್ತರ?
ಹೊಡಿಯಪ್ಪ ಮುದ್ದಿ,
ಹಾ, ಈಡಪ್ಪ ಲದ್ದಿ.
ಇದು ಒಂದು ಪಿಶಿವ್ ನಿಂದ ಮಾಸ್ತರ್.
ಇವ್ರು ಮೂರ ಮಂದಿರಿ ಯಾಕೆ ಹಾಕಾರಿ? ನೀವ್ ಯಾರು ಸಿಟ್ಟು ತಿಳ್ಕೊಬೇಡ್ರಿ.
ನಿನ್ನ ಪರಮಾತ್ಮ ಹೇಳಿ ಮತ್ತೊಂದು ಪಿಶಿ ಹಾಕೋಬೇಕಾಗಿತ್ತು ನಿಮ್ಮ ಅಮ್ಮ ಎದ್ದ
ಅಲ್ಲಿ ನಾವು ದೊಡ್ಡ ಎಲ್ಲ ಚೀಲ ಪಾಲ ಹೊರಗು ನೀ ಮತ್ತೊಂದು ಪಿಸಿವೆ ತುರ್ಕೋಬೇಕಾಗಿತ್ತರ್ಲ.
ಆಗುದಿಲ್ಲ, ಆಗುದು. ಶರೀರ ನಂದೈತಿ ಇಲ್ಲಿ ಶರೀರ.
ಹೌದಲ್ಲ, ಶರೀರ ನಂದೈತಿ ಮಾಸ್ತರ.
ಅದಕ್ಕೆ ನಮ್ಮ ಅವ್ವ ಒಂದು ಪಿಶಿ ಬೆಟ್ಟ,
ಹೌದಲ್ಲ, ನನ್ನ ತಾಯಿ ಸೀರೆ ನನ್ನ ತಾಯಿಗೆ ಎಟ್ಟದವತ್ತೀರಿ?
ಒಂದು ಕೂಸಿನ ಪಿಶಿವ ಒಂದ,
ಒಂದು ಕೂಸಿನ ಪಿಸಿವೆ ಒಂದ್ರಿ ಮಾಸ್ತರ, ಒಂದ್ ಅನ್ನದ ಪಿಸಿವೆ ಒಂದ್ರಿ ಮಾಸ್ತರ್, ಎರಡು ಪಿಸಿವೆ ಅದಾವ್ರಿ ನನ್ನ ತಾಯಿ ಒಳಗ್ರಿ.
ಒಂದು ಅನ್ನದ ಪಿಶಿವ ಒಂದು. ಇಲ್ಲಿ ಯಾರು ಹೆಚ್ಚಾದ್ರ ಮಾಸ್ತರ್
ಇಲ್ಲಿ ನನ್ನ ತಾಯಿಯನ್ನ ಹೆಚ್ಚದಲ್ಲ ಮಾಸ್ತರ.
ಬಂದ್ ಹೇಳಿ ಇನ್ನೊಂದ್ ಪಳಕ್ ನೇತಾ ಹೇಳಿ ಏನನ್ನತ್ತರು
ಸಮಾಧಾನ ಬಂದ್ರಿ ಈಗ ನಮ್ಮನ್ನ ಕಟ್ಟ ಕೇಳಂಗಿಲ್ಲ ಅವ್ರ.
ಸಂಕೋಚ ಇಟ್ಕೋಬೇಡ ನೀ.
ಸಮಾಧಾನ ಗಾಡಿ ಬೇಕತ್ತ ಮುದ್ದಮ್ಮ ಕೂಡ್ಸ್ಯಾರ ಇಲ್ಲಿ.
ಕೂಡಿಸ್ಯಾರ ಇಲ್ಲಿ ಯಾಕಂದ್ರೆ ಜಳಿಕ್ಯಾಗ ಬಂದಿದ್ದು.
ಹೌದ್ರಲ್ಲ?
ಯಾಕಂದ್ರ ಯಾಕೋ ನಮ್ಗೆ ಸುಖ ಸಿಗುವತ್ತ ಮೈಲಾರದ ಒಂದು ಎದ್ದು ಬಂದ್ರು ಓಡಿ.
ಹಾ, ಹೌದೌದ್ರಲ್ಲ.
8 ಗಂಟೆಗೆ ಎದ್ದು ಬಂದ್ರು ಅಂದ್ರೆ 2, 2:30 ಎದ್ದು ಬಂದ್ರು, 3 ಆಗೈತಿ ಎದ್ದು ಬಂದ್ರು.
2, 2:30 ಎದ್ದು ಬರ್ತಾರ. ಹೌದೌದ್ರಿ.
ಇರ್ಲಿಪ್ಪ, ಮತ್ತೆ ನಾಳೆ ನಿಮ್ಮ ಊರಾಗ ಕೊಡು ಅಂತ ಹೇಳಿದ್ನಿ.
ಹೇಳಿದ್ವಿ, ಯಾಕೆ ಹೇಳಿದ್ರಲ್ಲ ಮಾಸ್ತರ?
ಅದಕ್ಕೆ ನೋಡಿ ಗಡಿ ನೋಡಿ ಕುಸ್ತಿ ಹಿಡಿಬೇಕತ್ತ.
ಹೌದಲ್ಲ, ಜೋಡಿ ಮಾತ್ರ ಚಂದ ಕುಡಿಸ್ಯಾರಲ್ಲ.
ಚಂದ ಕುಡ್ಸ್ಯಾರಾಗಿದ್ರಿ, ಒಳ್ಳೆ ಕಲಾವಿದ್ರ ಅವರು.
ಹೌದೌದ್ರಿ, ಅವರು ಬಂಗಾರನ ಅದಾರ್ರಿ ಮಾಸ್ತರ.
ಹಾ,
ಬಂಗಾರನ ತಂದಾರು, ಬಂಗಾರನ ಯಾರು ಮಾಡ್ಬೇಕಾಗೈತ್ರಿ ಇಲ್ಲಿ.
ಮಾಡ್ಬೇಕಾಗೈತಿ ಇಲ್ಲಿ.
ಹೌದೌದ್ರಿ ಮಾಸ್ತರ.
ಅದಕ್ಕೆ ಮಾಸ್ತರ
ಇವನು ಬಿಸಿವೆ ಒಂದ ಇತ್ತು ಹಂಗತ್ತ ಎರಡು ನಮ್ಮ ಅವುಗಳಿಗೆ ಇದಾವ್ರಿ.
ಅದಾವು
ಮತ್ತ ಮಾತ್ರಿ ಮಾಸ್ತರ್ ಇವನ್ ರಾತ್ರಿ
ಇವನ ರಾತ್ರಿ ಎಟ್ಟದಾವಂದ್ರಿ?
ಇವ್ರು ಮೂರು ಮಂದಿ ಗಂಡ ಹಾಡವ್ರು ರಾತ್ರಿ ಎಟ್ಟದಾವತ್ತೀರಿ?
ಒಂದು ಗಂಧರಾತ್ರಿ, ಒಂದು ಸಂಕ್ರಾಂತಿ, ಒಂದು ಶಿವರಾತ್ರಿ, ಒಂದ
ಒಂದು ಗಂಧರಾತ್ರಿ, ಒಂದು ಸಂಕ್ರಾಂತಿ, ಒಂದು ಶಿವರಾತ್ರಿ, ಅವ್ರ ರಾತ್ರಿ.
4 ರಾತ್ರಿ ಅದ್ರ ಬಗ್ಗೆ ಹೇಳ್ತೀನಿ.
ಇವ್ರು ಯಾರು? ಇವ್ರು ಕಣದಳದವ್ರು, ರಾಯಬಾಗ ತಾಲೂಕು ಕಣದಳದವ್ರು ರೀ.
ಅದ ನಮ್ಮ ಅವ್ವನ ರಾತ್ರಿ ಎಟ್ಟದಾವ ತಾಯಿವ
ನನ್ನ ತಾಯಿ ನವ ದುರ್ಗ್ಯರ ಅವತಾರ 9 ನವರಾತ್ರಿಗಳದಾವ್ರಿ ಮಾಸ್ತರ.
9 ನವರಾತ್ರಿ ಅದಾವ.
9 ನವರಾತ್ರಿಗಳದಾವ್ರಿ.
ಮಾಡಮ್ಯಾಗ ಅವ್ವಗಳು ಹೆಂಗ ತಾಲಿಪಟ್ಟಿ, ಯಾಕಂದ್ರೆ ಕರ್ಚಿಕಾಯಿ ಮಾಡಿ ಮಾಡಿ ಹಂಗ ತಿಂತಿರ್ತಾರ.
ಹೌದೌದ್ರಿ, ಹೌದೌದಿಲ್ಲ ಮಾಸ್ತರ?
ಯಾಕಂದ್ರೆ 9 ರಾತ್ರಿ ನಮ್ಮವ್ವನು.
9 ನವ ದುರ್ಗ್ಯರ ಅವತಾರಗಳದಾವ್ರಿ. 11 ಪೂಜೆ ಬಂದವ ಅಂತ ಹೇಳ್ತಾರ್ರಿ ಮಾಸ್ತರ.
ಹೌದ್ರಲ್ಲ?
ಇದ್ರಾಗ ನಮ್ಮ ತಾಯಿ ಹೆಚ್ಚದಳೋ ಏನು ಕಡಿಮೆ ಅದಳೋ ನೀನ ಬಂದ್ ಹೇಳು ಮಾಸ್ತರ.
ನಿನ್ನ ಕುಣಿರ ಎಟ್ಟದ ಮಾಸ್ತರ?
ಹೌದಲ್ಲ, ಏನಂತೀರಿ ಮಾಸ್ತರ?
ಇವನು ಮನಿ ಹೌದ್
ಇವನು ಮಣಿ ರೀ, ಇವನು ಮನಿ ಬಾಳ ದೊಡ್ಡದವ್ರಿ ಮಾಸ್ತರ.
ಹೌದ್
ಅಲ್ಲ, ಜಾರು ಮಣಿ ಜಾರಿನಿಗೆ ಕೊಟ್ಟಿನಿ ಅಂತ ಹೇಳಲ್ಲ ನೋಡ್ ಮಾಸ್ತರ್, ಜಾರು ಮಣಿ ಜಾರುನಿಗೆ ಕೊಟ್ಟಿನಿ.
ಇಲ್ಲಿ ಪೇಚ. ಹಾ, ಮನಿ ಅಂದ್ರೆ ಯಾವದ?
ಶಾಣೆ ಅದನ ಮಣಿ ಇವನು. ಇವನು ಮಣಿ ಯಾವ್ದಪ್ಪ ಅಂದ್ರ
ಹುಟ್ಟಿದ ಹುಳ ಒಮ್ಮೆ ಸಾವುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು, ಸೃಷ್ಟಿಯ ನೇಮವಿದು ಏನೋ ಮಾನವ.
ಎಲ್ಲೋ
ಈ ಮನಿ ಬಿಟ್ಟು ಏನು ಮಾಡಿಲ್ಲ ಮಾಸ್ತರ್ನಿ?
ಹೌದೌದಲ್ಲ, ಮಣಿ ಯಾವತ್ತಿರಿ?
ಈ ಮನಿ ಒಳಗ ಇದು ಒಂದು ಮನಿ ನಿಂದ.
ಈ ನನ್ನ ಮನಿ ಒಳಗ. ಹೌದಲ್ಲ, ಈ ಒಂದು ಮನಿ ನಿಂದ ಮಾಸ್ತರ.
ಹಾ, ಒಂದ.
ಅದಕ್ಕ ನೋಡ, ಹುಟ್ಟಿದ ಮನಿ ಒಂದ್ರಿ. ನಾಳೆ ಸತ್ತಪ್ಪ ಅಂದ್ರ ಈಕೆ ಸತ್ತಿಲ್ಲ ಇನ್ನ ಆತಾರೇವ.
ಹಾ ಹಾ,
ಇದೇ ವಿಷಯ ಗೊತ್ತಿರದ.
ಇರ್ಲಿ.
ಈಕೆ ಸತ್ತಿಲ್ಲ ಹಂದಿಗುಂದ ಮಾದೇವಿ ನಾ ಈಕೆ ನೀನು ಕೊಲ್ಲನು ಅಂತ ಹೇಳ್ತಾನು.
ಹೌದೌದು.
ಇವ್ರು ಸತ್ರಪ್ಪ ಅಂದ್ರ, ಇವ್ರು ಮೂರು ಮಂದಿ ಸತ್ರಪ್ಪ ಅಂದ್ರ ಇವ್ರು ಹುಡುದು ಬರ್ಬೇಕಂದ್ರ ಹೆಂಗ್ ಹೋಗ್ತಾರ್ರಿ?
ಹಾ, ಹೆಂಗ ಹೋಗ್ತಾರ್ರಿ?
ಕೆಂಕೆ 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 ಅಂತ ಹೋಗ್ತಾರ್ರಿ.
ಎರಡು ಮನಿ ಆದ್ರ ಬಹಳ ದೊಡ್ಡ ಅದು.
ಇವನು ಹುಟ್ಟಿದ ಮನಿ ಒಂದ, ಇವ್ ನಾಳೆ ಸತ್ತಪ್ಪ ಅಂದ್ರ ನನ್ನ ಭೂಮಿಯಾಗ ಹುಗಿ ಮನಿ.
ಅದು ನಮ್ಮ ತಾಯಿ ಮನೆನ, ಇಲ್ಲಿ ತಾಯಿ ಮನೆ ಒಳಗ ಹುಟ್ಟ್ಯಾನ.
ಇದು ತಾಯಿ ಮನಿ, ಇದು ತಾಯಿ ಮನಿನರೇ, ಮತ್ ಇದು ತಾಯಿ ಮನಿನ ಐತ್ರಿ ಮಾಸ್ತರ.
ಈ ತಾಯಿ ಮನ್ಯಾಗ ಹುಟ್ಟ್ಯಾನ. ಅದಕ್ಕೆ ನೋಡ್ ಮಾಸ್ತರ, ನಮ್ಮ ತಾಯಿ ಮನಿ ಎಟ್ಟ?
ನನ್ನ ತಾಯಿ ಮನಿ ಎಸದಾವ್ರಿ? ಹುಟ್ಟಿದ ಮನಿ ಒಂದು, ಕಟ್ಟಿದ ಮನಿ ಎರಡು.
ಒಂದ, ಎರಡ.
ನನ್ನ ತಾಯಿ ತೀರ್ಕೊಂಡ್ರಪ್ಪ ಅಂದ್ರ ಮೂರನೇ ಮನಿ ಓ ಮಾಸ್ತರ.
ಇದರಾಗ ನನ್ನ ನಾವು ಹೆಚ್ಚದಾವ
ನನ್ನ ತಾಯಿ ಇದ್ರಾಗ ಹೆಚ್ಚದಲ್ಲ, ಕಡಿಮೆ ಅಂದ್ರ ನಿಮ್ಮನ್ನ ಮೂರು ಮಂದಿನ ಬಿಡಾಕಿಲ್ಲ ಇಲ್ಲಿ ಮೇಲ್ಯಾರ್ದ ಏನತ್ತಾರ್ರಿ?
ಹೊಟ್ಟೆ ಬಿಡಿದ್ರೆ ಅದಕ್ಕೆ ಹೇಳ್ತಾರೋ ಸತಿಪತಿಗಳಿವರ ಸಮರತಿ ಸುಖದ ಬಾಳುವಿಗೆ ಪ್ರತಿಯುಂಟೆ ಲೋಕದೊಳು ನೋಡಲಲ್ಲಿ ತಂಗಿ.
ಹೌದು ಹೌದ್ರಲ್ಲ.
ಮೀರೆ ಸಡಿಲು ತೀರೆ ತಾನೇ ತೊಟ್ಟು ಕಂಚು ಕಗಳೆ ಅಂದ್ರೆ ಹಿಂದೆ ಕಿರಿಯರ.
ಹೆಂಗ ಗೊತ್ತಾರ್ರಿ ಮಾಸ್ತರ?
ನಮ್ಮ ಕಾಕ ಪಟಕದವರಲ್ಲ ಅಲ್ಲಿ.
ಹೌದು ಹೌದ್ರಲ್ಲ ಮಾಸ್ತರ.
ನಮ್ಮ ಕಾಕಾಗಳು ಗುರ್ತಾಕೈತಿ.
ಹೌದೌದಲ್ಲ, ನಮ್ಮ ಕಾಕ ಒಳಗೆ ಗುರುತಾಕೈತಿರ್ಲ.
ಹಿಂದೆ ಕಿರಿಯರು ಏನ್ ಮಾಡ್ತಿದ್ರ? ಮನೆ ಮುಂದೆ ಹುಂಚಿಗಳ ಇರ್ಬೇಕು.
ಹೌದ್ರಲ್ಲ ಮಾಸ್ತರ.
ಮನೆ ಮುಂದೆ ಏನಿರ್ಬೇಕು?
ಹುಂಚಿ ಗಿಡ ಇರ್ಬೇಕ್ರಿ.
ಮನ್ಯಾಗ ಅತ್ತಿಗಳು ಏನ್ ಮಾಡ್ತಿರ್ಬೇಕು? ಹಿರಿಯ ಅತ್ತಿ ನಡಿಗೆ ಡಾಬಾ ಹಾಕೊಂಡಿರ್ಬೇಕು.
ಏನ್ ಮಾಡ್ತಾರ್ರಿ?
ಬೆಳ್ಳಿ ಡಾಬಾ ಇದ್ದು ನೋಡಿ, ಬೆಳ್ಳಿ ಡಾಬಾ.
ಹೌದಲ್ಲ, ಹೌದಲ್ಲ, ಬೆಳ್ಳಿ ಡಾಬಾ ಹಾಕೋತಿರ್ರಿ ಮಾಸ್ತರ.
ಹೌದಿಲ್ಲ ಮತ್ತೆ?
ಹಾ.
ಬೆಳ್ಳಿ ಡಾಬಾ ಹಾಕೊಂಡಿರ್ಬೇಕು. ಆಗ ನಿನಗೆ ಹೆಣ್ಣು ಗಂಡು ಮಾಡ್ತೇವೆ ಅಂತ ಹೇಳ್ತೀರ.
ಹೌದೌದಲ್ಲ, ಆಗ ನಿಮಗ್ ಹೆಣ್ಣ ಗಂಡ ಯಾವ ಹಾಕೋತ ಹೇಳ್ತೀರಿ.
ಹೆಣ್ಣು ಕೊಡದ ಗಂಡು ಕೊಡದ ಮಾಡ್ತೇವೆ ಅಂತ ಹೇಳ್ತಿರು.
ಹೌದೌದ್ರಿ.
ಈಗ ನಮ್ಮ ಅವ್ವಗಳು ಮೊದಲು ಡಾಬಾ ಹಾಕೊಂಡ್ ಬಿಟ್ಟಾರ ಅವತ್ತನ್ನೆಲ್ಲ.
ಹೌದ್ರ, ನನ್ನ ತಾಯಿಗಳು ಮೊದಲ ಡಾಬಾಗಳು ಹಾಕೊಂಡು ಬಿಟ್ಟಾರೆ, ಬೆಳ್ಳಿ ಡಾಬಾಗಳು. ನಡಿಗೆ ಕೂತಾಳ ನನ್ನ ತಾಯಿ, ನನ್ನ ಹಿರಿಯಾತಿ.
ಇವೇನ್ ಅದಾವ್ರಲೇ ಇವ?
ಹಾ.
ಇವೇನ್ ಅದಾವ್ರಲೇ ಅವು?
ಇವ್ರ ಹೆಂಗ್ ನಡಿತಾರ್ರಿ?
ಸ್ಟಾರ್ ಗುಟ್ಕ ತಿಂದು ನಡ ಮಂದಿ ಟೈಗ್ಯಾವು ತೊಗಲ್ ಪಟ್ಟ ಬಿಗದ ಬಿಗಿತಾವ ಹಂಗ.
ಜಗ್ಗಿ ಜಗ್ಗಿ ಗೇಟ್ಗಾಲ ಕೊಟ್ಟ ಜಿಗಾತರ ಕರೆ ಕುಂಡ್ರು ಅಲ್ಲರಿ ಪಟ್ಟಾವು.
ನಮ್ಮವ್ವ ಆಗ ಕಂಚು ಕಗಳೆ ಹಾಕದ. ಕಂಚು ಕಗಳೆ ಅಂದ್ರೆ ಬೆಳ್ಳಿ ಡಾಬಾ ಹಾಕೊಂಡಾಳ.
ನನ್ನ ತಾಯಿ ಮೊದಲ ಕಾಲಕ್ಕೆ ಹಾಕೊಂಡು ಬಿಟ್ಟಾಳೆ ಬೆಳ್ಳಿ ಡಾಬಾಗಳು ಮಾಸ್ತರ.
ಇವರಿಗೆ ತೊಗಲ್ ಪಟ್ಟ ಸಾಲವಲ್ಲ ಇವ್ರು.
ಹೌದೌದಲ್ಲ, ಇವ್ರಿಗೆ ರೀ ಮೂರು ಮಂದಿ ಗಂಡ ಆಡೋರ್ಗ್ರಿ.
ಅದಕ್ಕೆ ಹೆಂಗಾಗೈತಿ ಇವ್ರು ಬಡತಿಗೆ ಸಿಕ್ಕ.
ಇವ್ರು ಬಡತಿಗೆ ಸಿಕ್ಕ ಸಟ್ಟ ಹೆಂಗಾಗೈತ್ರಿ ಮಾಸ್ತರ?
ಇವೆಲ್ಲ ಡಾಬಾ ಎಲ್ಲ ಹೋಗ್ಯಾವ್ರೀಗ.
ಇವು ಬೆಳ್ಳಿ ಡಾಬಾಗಳೆಲ್ಲ ನಡಿಗೆ ಹಾಕೊಳ್ಳೋ ಹೋಗ್ಯಾವ್ರಿ ಮಾಸ್ತರ.
ರೋಡ್ ದಂಡ ಹಿಡಿದು ಬಂದ ನೋಡಿ ದೊಡ್ಡ ಡಾಬಾಗಳು.
ಹೌದಲ್ಲ, ದಾರು ಕುಡಿಯೋ ಧಾಬಾಗಳು ಬಂದು ಬಿಟ್ಟಾವ್ರಿ ಮಾಸ್ತರ ಈಗ.
ಹಂಗ ಮಾಡಬೇಡ ಮಾಸ್ತರ್, ಯಾಕಂದ್ರ ವ್ಯವಹಾರ ಐತಿ ನನಗ ನಿನಗ ಇಲ್ಲಿ.
ಹೌದ್ರಲ್ಲ. ಯಾವ ಐತಿಲ್ಲ ಮಾಸ್ತರ? ಹರದೇಸಿ ಮತ್ತು ನಾಗೇಸಿ ಒಕ್ಕವಾದೈತಿ, ಶಕ್ತಿ ಮತ್ತು ಸಂವಾದ ಒಕ್ಕವಾದೈತಿ.
ಹಾ. ಹಾ.
ನಾಗೇಸಿ ಕೇಳಬೇಕು, ಹರದೇಸಿ ಹೇಳ್ಕೊತ ಬರುವಂತ ವಿಷಯಗಳೈತಿ ಮಾಸ್ತರ.
ಹೌದ್ರಿ.
ನೋಡೋಣ ಮಾತ ಕೆನಕುಣ ಮಾಸ್ತರ.
ನಡೀಲಿ.
ಸಾವಿರ ಮಾತ ನಾವು ಸಾರಿ ನಾವು ಹೇಳತ್ತೀವ, ಸಾವಿರ ಮಾತ ನಾವು ಸಾರಿ ನಾವು ಹೇಳತೀವ, ಸಾರಿ ನಾವು ಹೇಳತೀವ. ಏ ಸಾವಿರ ಮಾತ ನಾವು ಸಾರಿ ಹೇಳತೀವ, ಏ ಸಾವ ಯಾರಿಗೇನ ಬಿಟ್ಟಿಲ್ಲ. ಏ ಸಣ್ಣವಾದರೇನ ದೊಡ್ಡವಾದರ ಯಾವಾದ್ರೂ ಒಂದಿನ ಮನಪಾಲ ಇಲ್ಲ, ತಳ ಮೇಲ ಇಲ್ಲ, ಬುಡ ಮೇಲ ಇಲ್ಲ, ಮನಪಾಲ ಲಾಗಿ.
ಎಲ್ಲ ಕಾಲ ಮೇಲ.
ಏ ಸಣ್ಣವಾದರೇನ ದೊಡ್ಡವಾದರ ಯಾವಾದ್ರೂ ಒಂದಿನ ಮಣ್ಣ ಪಾಲಾಗಿಯಗ. ಏ ತಿಳಿದವರ ಯಾರ, ಉಳಿದವರ ಯಾರು? ಏ ಅವರವರ ಪ್ರತ್ಯೇಕ ನೆಲೆಯಿಲ್ಲ. ಏ ಹೇಳವ್ರ ಕೇಳವ್ರ ಅಳದವ್ರ ಎಲ್ಲ ಸತ್ತ ಸತ್ತ ಹೋಗ್ಯಾರ ಸ್ವರ್ಗೆಲ್ಲ. ಏ ಹೇಳವ್ರ ಕೇಳವ್ರ ಅಳದವ್ರ ಎಲ್ಲ ಸತ್ತ ಸತ್ತ ಹೋಗ್ಯಾರ ಸ್ವರ್ಗೆಲ್ಲ. ಯಾರಿರುತ್ತನ ಮಾಡ್ಯಾರ ಜಿಂದಗಾನಿ, ಜಿಂದಗಾನಿ ಮಾಡ್ಯಾರ ಜಿಂದಗಾನಿ. ಇದನ್ನ ಕೇಳಿ ನೀನು ಬೆದರ್ ಬ್ಯಾಡ ಗಿಯಗ. ಇದನ್ನ ಕೇಳಿ ನೀನು ಬೆದರ್ ಬ್ಯಾಡ ಗಿಯಗ. ಚಲ ಕೈಯ ಎರಡು ನಿನ್ನ ಜೋಡ, ಕೇಳ ಜೋಡ ಎರಡು ನಿನ್ನ ಜೋಡ. ನಿನ್ನ ಬಿದ್ದ ಬೇದಾತಿ ಜಾಡ ಗಿಯಗ. ನಿನ್ನ ಬಿದ್ದ ಬೇದಾತಿ ಜಾಡ ಗಿಯಗ ಗಿಯಗ. ಭೂದ ಮುರುಗಿ ಸಂತಿ ಅವುಗಾಡ ಅವುಗಾಡ ಐತೆ ಅವುಗಾಡ. ಸುಡಗಡ ಕಾತಲ್ಕೋನೆ ನಿನ್ನ ಜೋಡ ಗಿಯಗ ಗಿಯಗ. ಸುಡಗಡ ಕಾತಲ್ಕೋನೆ ನಿನ್ನ ಜೋಡ ಗಿಯಗ ಗಿಯಗ. ಏ ಅದರ ಸಮಯ ಅದಕ್ಕೆ ಅಂತ ತಿಳಿದೀತು, ಅದರ ಸಮಯ ಅದಕ್ಕೆ ಅಂತ ತಿಳಿದೀತು. ಏ ಅದರ ಸಮಯ ಅದಕ್ಕೆ ಅಂತ ತಿಳಿದೀತು. ವಾದ ಹಾಕಿನಿ ದನಿ ಬ್ಯಾಡ ಗರ್ವ ಗಂಭೀರ ಅರಿವಿನದೆ ಪ್ರಪಂಚ ಬೋಧ ಪರ್ವತ ಗುಡ್ಡ ಗಿಯಗ.
ಗಿಯ. ಬರ್ಲ.